ಅಮೆರಿಕಾದ ಪೌರತ್ವ ಪಡೆಯಲು ಹೊಸ ಮಾರ್ಗ, ಹೂಡಿಕೆದಾರರಿಗೆ visa ಬದಲು ಐದು ಮಿಲಿಯನ್ ಡಾಲರ್ ಮೌಲ್ಯದ ಗೋಲ್ಡ್ ಕಾರ್ಡ್ ನೀಡಲು trump ಸೂಚನೆ. ಹೌದು, ಅಮೆರಿಕಾದಲ್ಲಿ ಹೂಡಿಕೆದಾರರಿಗೆ ಮೂವತ್ತೈದು ವರ್ಷ ಹಳೆಯ visa ಬದಲಿಗೆ ಐದು ಮಿಲಿಯನ್ ಡಾಲರ್ ನೀಡಿದರೆ ಪೌರತ್ವ ಪಡೆಯಲು ಗೋಲ್ಡ್ ಕಾರ್ಡ್ ವೀಸಾವನ್ನು ನೀಡಲು ಅಧ್ಯಕ್ಷ donald trump ಸರ್ಕಾರ ಮುಂದಾಗಿದೆ ಎನ್ನಲಾಗಿದೆ. ಅತಿ ಶ್ರೀಮಂತರು ಈ visa ಸೌಲಭ್ಯವನ್ನು ಪಡೆಯಬಹುದಾಗಿದೆ. ಬಹಳಷ್ಟು ಹಣ ಖರ್ಚು ಮಾಡುವ, ಬಹಳಷ್ಟು ತೆರಿಗೆಗಳನ್ನು ಪಾವತಿಸುವ ನೌಕರರನ್ನು ನೇಮಿಸಿಕೊಳ್ಳಲು ಸಾಧ್ಯವಿರುವವರು ಈ visa ಸೌಲಭ್ಯವನ್ನು ಪಡೆಯಲು ಯಶಸ್ವಿಯಾಗಬಹುದು ಅಂತ donald trump ಅವರ ಓವಲ್ ಕಚೇರಿ ಹೇಳಿದೆ. trump ಗೋಲ್ಡ್ ಕಾರ್ಡ್ ಎರಡು ವಾರಗಳಲ್ಲಿ ಇ ಬಿ ಫೈವ್ ವೀಸಾಗಳನ್ನು ಬದಲಾಯಿಸಿದೆ ಎಂದು ವಾಣಿಜ್ಯ ಕಾರ್ಯದರ್ಶಿ ಹೋವಾರ್ಡ್ ಲುಟ್ನಿಕ್ ಹೇಳಿದ್ದಾರೆ. ವಿದೇಶಿ ಹೂಡಿಕೆಯನ್ನು ಹೆಚ್ಚಿಸಲು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಯುಎಸ್ ಕಾಂಗ್ರೆಸ್ ಇ ಬಿ ಫೈವ್ಗಳನ್ನು ರಚಿಸಿತ್ತು. ಕನಿಷ್ಠ ಹತ್ತು ಜನರನ್ನು ನೇಮಿಸಿಕೊಳ್ಳುವ, ಸುಮಾರು ಒಂದು ಮಿಲಿಯನ್ ಡಾಲರ್ ಖರ್ಚು ಮಾಡುವ ಹೂಡಿಕೆದಾರರು, ಉದ್ಯಮಿಗಳಿಗೆ ಈ visa ದೊರೆಯುತ್ತಿತ್ತು ಅಂತ ಹೇಳಲಾಗಿದೆ. ಇನ್ನು ಏನೀ ಗೋಲ್ಡ್ ಕಾರ್ಡ್ ಅಂತ ನೋಡೋದಾದ್ರೆ, ಗೋಲ್ಡ್ ಕಾರ್ಡ್ ವಾಸ್ತವವಾಗಿ ಗ್ರೀನ್ ಕಾರ್ಡ್ ಅಥವಾ ಶಾಶ್ವತ ಕಾನೂನು ನಿವಾಸವಾಗಿದ್ದು, ಹೂಡಿಕೆದಾರರಿಗೆ ಪ್ರದೇಶದ ಬೆಲೆಯನ್ನು ಹೆಚ್ಚಿಸುತ್ತದೆ. ಇ ಬಿ ಐದು ಕಾರ್ಯಕ್ರಮದಲ್ಲಿ ವಂಚನೆ ಮತ್ತು ಅಸಂಬದ್ಧವನ್ನು ದೂರ ಮಾಡಲು ಸಹಾಯ ಮಾಡುತ್ತದೆ. ಇತರ ಗ್ರೀನ್ ಕಾರ್ಡ್ಗಳಂತೆ ಇದು ಪೌರತ್ವಕ್ಕೆ ಮಾರ್ಗವನ್ನು ಒಳಗೊಂಡಿರುತ್ತದೆ. ಹೋಮ್ಲ್ಯಾಂಡ್ ಸೆಕ್ಯುರಿಟಿ ಇಲಾಖೆಯ ಇತ್ತೀಚಿನ Year Book of Immigration Statistics ಪ್ರಕಾರ, ಸೆಪ್ಟೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೆರಡಕ್ಕೆ ಕೊನೆಗೊಳ್ಳುವ ಹನ್ನೆರಡು ತಿಂಗಳ ಅವಧಿಯಲ್ಲಿ ಸುಮಾರು ಎಂಟು ಸಾವಿರ ಜನರು ಹೂಡಿಕೆದಾರರು ವೀಸಾಗಳನ್ನು ಪಡೆದಿದ್ದಾರೆ. ಹಣವನ್ನು ಕಾನೂನುಬದ್ಧವಾಗಿ ಪಡೆಯಲಾಗಿದೆಯೇ ಎಂಬ ಪರಿಶೀಲನೆ ಸೇರಿದಂತೆ ಇ ಬಿ ಐದು ವೀಸಾಗಳು ವಂಚನೆಯ ಅಪಾಯಗಳನ್ನುಂಟು ಮಾಡುತ್ತವೆ. ಹೂಡಿಕೆದಾರರ ವೀಸಾಗಳು ಪ್ರಪಂಚದಾದ್ಯಂತ ಸಾಮಾನ್ಯವಾಗಿವೆ. ಸಲಹಾ ಸಂಸ್ಥೆಯಾದ Henley and Partners United States, United Kingdom, Spain, Greece, Malta, Australia, Canada ಮತ್ತು ಇಟಲಿ ಸೇರಿದಂತೆ ವಿಶ್ವಾದ್ಯಂತ ನೂರಕ್ಕೂ ಹೆಚ್ಚು ದೇಶಗಳು ಶ್ರೀಮಂತ ವ್ಯಕ್ತಿಗಳಿಗೆ ಗೋಲ್ಡನ್ ವೀಸಾಗಳನ್ನು ನೀಡುತ್ತಿವೆ. ಇದು ಸ್ವಲ್ಪ ಮಟ್ಟಿಗೆ ಗ್ರೀನ್ ಕಾರ್ಡ್ನಂತಿದೆ. ಇದು ಸಂಪತ್ತುಳ್ಳವರಿಗೆ ಅಥವಾ ಉತ್ತಮ ಪ್ರತಿಭೆಯ ಜನರಿಗೆ ಪೌರತ್ವಕ್ಕೆ ಒಂದು ಮಾರ್ಗವಾಗಿದೆ. ಅಂದರೆ ಕಂಪನಿಗಳು ಜನರು ಪ್ರವೇಶಿಸಲು ಮತ್ತು ದೇಶದಲ್ಲಿ ದೀರ್ಘಾವಧಿಯ ಸ್ಥಾನಮಾನವನ್ನು ಹೊಂದಲು ಪಾವತಿಸುತ್ತವೆ ಎಂದು ಅವರು ಹೇಳಿದ್ದಾರೆ. ಪೌರತ್ವಕ್ಕಾಗಿ ಕಾಂಗ್ರೆಸ್ ಅರ್ಹತೆಗಳನ್ನು ನಿರ್ಧರಿಸುತ್ತದೆ, ಆದರೆ ಗೋಲ್ಡ್ ಕಾರ್ಡ್ಗಳಿಗೆ ಕಾಂಗ್ರೆಸ್ ಅನುಮೋದನೆ ಅಗತ್ಯವಿಲ್ಲ ಅಂತ trump ಹೇಳಿದ್ದಾರೆ.